ನಮಸ್ಕಾರಗಳನ್ನ ಹೇಳ್ತಾ,
ಹೌದು ಹೌದು
ಗುರುತರವ ಮರವಲ್ಲ ಸುರಭಿ ಒಂದಾವಲ್ಲ, ಪರಶು ಪಾಷಾಣದೊಳಗ ಇಲ್ಲ ಗುರುರಾಯ ನರರೊಳಗ ಇಲ್ಲ ಸರ್ವಜ್ಞ ಅಂತ ಹೇಳ್ತಾರ ಮಹಾತ್ಮರು.
ಹೌದು ಹೌದು.
ಈ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ,
ಯಾಕೆ ಹೇಳಿದ್ರಿಪ್ಪ?
ಮನುಷ್ಯ ಕಂಡಂಗ ಕಾಣ್ತಾನ ಮನುಷ್ಯನಲ್ಲ,
ಹೌದು.
ಮತ್ತು ಮರ ಕಂಡಂಗ ಕಾಣ್ತದ ಮರ ಅಲ್ಲ, ಕಲ್ಪ ವೃಕ್ಷ ಅಂತಾರ ಅದಕ್ಕ.
ಹೌದು.
ಅದಕ್ಕೆ ಹೆಂಗಾಯ್ತು ಯಾವಾರ ಅಂತ ಕೇಳಿದ್ರ ತಮ್ಮ
ಹ್ಯಾಂಗ ನಡೀತದ್ರಿಪ್ಪ?
ಸರ್ ಬಹಳ ಉತ್ತಮ ರೀತಿಯಿಂದ ಮಾತಾಡಿ ಎಲ್ಲೆಲ್ಲಿ ಅಡ್ಡ ಜಗ್ಲಾರ್ದಂಗ ಬರೋಬ್ಬರಿ ಪಾಯಕ್ ಹಾಕಿಟ್ರು ಅವ್ರು.
ಹಾ ಹಾ. ಹೌದು ಹೌದು, ನಿರ್ತವಾಗಿ ಲೈನ್ ಹಿಡಿಸ್ಯಾರ.
ಯಾಕತ್ ಕೇಳಿದ್ರ ಅವ್ರಿಗೆ ಗೊತ್ತದ, ಇವು ಜರ ಬಿಟ್ರೆ ಅಡ್ಡ ಹರ್ಕೋತ ಬರ್ತಾರೆ ಇವ್ರು ಅನ್ನೋದು ಗೊತ್ತಾಗಿ ಅವ್ರೊಂದು ಪಾಯಕ್ ಹಚ್ಚಿ ಬಿಟ್ಟಾರ.
ಹೌದು.
ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಒಂದು ಊರೊಳಗ
ಏನಾಗಿತ್ರಿಪ್ಪ?
ಬರೇ ದೀಡ್ ಪುಟ್ಟಿನ ಮನುಷ್ಯ ಇದ್ದ ತಮ್ಮ.
ಒಂದೂರಾಗ ಬರೇ ದೀಡು ಪುಟ್ಟಿ ಮರ್ತ ನಿನ್ನ ಹಂಗಿರ್ಬೇಕು ಅವನು.
ನನ್ನಂಗೆ ಇಟ್ಕೋ, ಬರೇ ದೇಡ್ ಪುಟ್ಟಿನ ಮನುಷ್ಯ ಇದ್ದ, ಅವಂದು ಲಗ್ನ ಆಗಿತ್ತು.
ಹೌದು ಹೌದು ಹೌದು.
ಹೆಂಡತಿ ಮಾತ್ರ ಬಹಳ ಎತ್ತರ ಇದ್ಲು, ಎತ್ತರ ಇದ್ಲು.
ಹಾ
ಇಂಥ ಅರಟಾಳ ಗ್ರಾಮದೊಳಗ ಮಾಳಿಂಗರಾಯನ ದೊಡ್ಡ ಜಾತ್ರೆ ನಡೆದಿತ್ತು.
ಹೌದು
ಕಂಪ್ನಿ ನಾಟಕ ಹತ್ತಿರ್ತಿದ್ವು ತಮ್ಮ ಅವಾಗ, ಮೂರು ಮೂರು ತಾಸಿನ ನಾಟಕ,
ಹೌದು. ಕಂಪನಿ ನಾಟಕ ಬಂದಿತ್ತು.
ಮೂರು ಮೂರು ತಾಸಿನ ನಾಟಕ ಇದ್ದು ಊರು ಮಂದಿ ಎಲ್ಲ ನಾಟಕ ನೋಡಿತ್ತು.
ಹೌದು
ಆ ನಾಟಕ ನೋಡಿದ ಟೈಮ್ದಾಗ ಈ ದೀಡ್ ಪೂಟಿನ ಮನುಷ್ಯನ ಹೆಂಡ್ತಿ ನಾಟಕ ನೋಡಕ್ ಹೋಗಿದ್ದಿಲ್ಲ.
ಹೌದು ಹೌದು
ಅವಾಗ ದೀಡ್ ಪುಟಿನ ಮನುಷ್ಯಾಗನು ಲಗ್ನ ಆಗಿತ್ತು. ಅವಂಗೂ ಮೂರ್ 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 ದೀಡ್ ದೀಡ್ ಪುಟಿನು ಮೂರು ಮಕ್ಕಳಾಗಿದ್ದು.
ಹೌದು ಹೌದು
ಅವನ್ ನೋಡ್ಲಕ್ ಸೇಮ್ ತಂದೆ ಇದ್ದು.
ಹೌದು.
ಅವಾಗ ಊರನ್ ಗೆಳತಿಯರ್ ಹೇಳ್ತಾರ ಸಂಘವಕ್ಕಗ,
ಏನ್ ಹೇಳ್ತಾರಪ್ಪ ಸಂಘವಾಕ್ಕಗ?
ಏನ ಸಂಘವ ಊರನ್ನೇ ನಾಟಕ ನೋಡ್ಯದ, ಎಲ್ಲರೂ ಮುಗ್ದಾರ, ಇನ್ನೊಂದು ನಾಲ್ಕು ದಿನ ಇರಂಗ್ ಕಾಣ್ತದ, ನಾಟಕ ಬಹಳ ಚಂದದ, ನಾಟಕ ನೋಡ್ಲಕ್ ಹೋಗೋನು ಇವತ್ತು ಗಡಬಡ ಮಾಡಿ ತಯಾರಾಗಂದ್ರ ಅವ್ರು.
ಹಾ ಹಾ. ಹೌದು ಹೌದು ಹೌದು.
ತಯಾರಾಗಂದ ಕೂಡಲೇ ಆಕಿನ ಹೆಣ್ಮಗಳು ಏನ್ ಹೇಳುದು, ಏನಾರ ಮಾಡಿ ಮಕ್ ಮಕ್ಕಳಿಗೆ ಗಂಡಗ ವ್ಯವಸ್ಥೆ ಮಾಡಿ
ಹಾ ಹಾ. ಊಟದ ವ್ಯವಸ್ಥೆ ಮಾಡಿ
ಊಟದ ವ್ಯವಸ್ಥೆ ಮಾಡಿ ಬರ್ತೀನಿ ಅಂತೇಳಿ ವಾರಿಗೆ ಗೆಳತಿಯರಿಗೆ ಹೇಳಲು.
ಹೌದು
ಅವಾಗ ಏನ್ ಮಾಡ್ದಪ್ಪ ಅಂತಂದ್ರ ಅವಸರ ಅವಸರ ಅಡಿಗೆ ಮಾಡಿ ಮಕ್ಕಳಿಗೆಲ್ಲ ಊಟ ಮಾಡಿಸಿ ಮನಗಿಸಿದ್ ಮನಗಿಸಿದ್ಲು.
ಹೌದು. ಹಾ
ಬರೋಬ್ಬರಿ ಹತ್ತು ಗಂಟೆಗೆ ಕರೆಕ್ಟ್ ಇವತ್ತು ಹೆಂಗ್ ಹೋದ ನೋಡು ಕರೆಂಟ,
ಹೌದು ಹೌದು. ಹತ್ತು ಗಂಟೆ ಕರೆಂಟ್ ಹೋಗಿ ಬರ್ತಾರಪ್ಪ.
ಆ ಕರೆಂಟ್ ಹತ್ತು ಗಂಟೆಗೆ ಹೋದ ತಮ್ಮ ವಾರಿಗೆ ಗೆಳತಿಯರು ಬಂದೇ ಬಿಟ್ರು.
ಹೌದು.
ಅವಾಗ ಗಂಡಗ ಒಂದು ಮಾತು ಕೇಳ್ತಾಳ ಸಂಗವಕ್ಕ,
ಏನಂತ ಕೇಳಿದ್ರು?
ಏನ್ರಿ ಊರ ಕಂಪ್ನಿ ನಾಟಕ ಬಂದದ, ಎಲ್ಲರೂ ಊರನ್ನೇ ನೋಡ್ಯದ, ಮತ್ತೇನದ ವಾರಿಗೆ ಗೆಳತಿಯರು ಕುಡ್ಕೊಂಡು ಇವತ್ತು ನಾವು ನಾಟಕ ನಾಟಕ ನೋಡ್ಲಕ್ ಹೋಗ್ತೇವ್ರಿ, ಇವತ್ತು ನೀವು ಮಕ್ಕಳನ್ನ ನೋಡ್ಕೋರಿ ಅನ್ಲಕ್ಕಿ.
ಹೌದು. ಹಾ ಹಾ. ಹೌದು ಹೌದು. ಮಕ್ಕಳು ನಿಮ್ಮ ಕಡೆ ಬಿಟ್ಟು ಹೋಗ್ತೇನೆ
ನೋಡ್ಕೋರಿ ಅಂದಾಗ ಅವ ಅಂತನ ಬಹಳ ಜಾಬದಿದ್ದ.
ಹೌದು.
ಏ ಮಕ್ಕಳನ್ನ ಮೂರು ತಗೊಂಡು ಹೋಗ್ತೇನೆ ಬಿಟ್ಟು ಹೋಗ್ತೆ ಅಂತ ಕೇಳ್ದವ.
ಹೌದು ಹೌದು ಹೌದು.
ತಗೊಂಡು ಹೋಗ್ತೇನೆ ಬಿಟ್ಟು ಹೋಗ್ತೆ ಅಂದಾಗ ಹೆಣ್ಮಗಳು ಹೇಳ್ತಾಳ, ಇವೆರಡು ದೊಡ್ಡ ಏನದ ನೋಡ್ರಿ, ನೀವು ನೋಡ್ಕೊರಿ, ಸಾಣದ ಮಲಿ ಕುಡಿದೇನದಲ್ಲ
ಏನಂತ ಹೇಳಿದ್ರು? ಹಾ, ಅದು ಒಂದು ಕರ್ಕೊಂಡು ಹೋಗ್ತೀನಿ.
ಅದನ್ನೊಂದು ಕರ್ಕೊಂಡು ನಾಟಕ ನೋಡಕ್ ಹೋಗ್ತೀನಿ ಅಂದಾಗ ಬಹಳ ಜಾಬದಿದ್ದ. ಹಿಂಗ ಹಂಗಾರ ತಿಳಿ ತಿಳ್ಕೊಂಡ್ಕೆ ಏನ್ ಮಾಡ್ದ, ದಿನ ಯಥಾ ಪ್ರಕಾರ ಮಕ್ಕಳು ಹೆಂಗ ಹಾಸಿಗೆ ಹಾಕ್ತಿಲ್ಲ ಹಂಗ ಹಾಕಿಲ್ಲ ತಮ್ಮ.
ಹೌದು.
ಆ ಸಣ್ಣ ಮಗ ಎಲ್ಲಿ ಮಕ್ಕತ್ತ ನೋಡ, ಅದನ್ನ ತೆಗೆದಕ್ಕೆ ಮತ್ತೊಂದ್ ಜಾಗದಾಗ ಹಾಕಿ ತಾ ಮಕ್ಕೊಣ ಆ ಜಾಗ.
ಆ ಜಾಗಕ್ಕೆ ತಾ ಮುಕ್ಕೊಂಡ.
ಆ ಜಾಗದಾಗ ತಾ ಮಕ್ಕೊಡನ ಬರೋಬ್ಬರಿ ಹತ್ತು ಗಂಟೆಗೆ ಕರೆಂಟ್ ಹೋದು.
ಹೌದು
ವಾರಿಗೆ ಹೇಳ್ತಾರ ಬಂದೇ ಬಿಟ್ರು ತಮ್ಮ.
ಹೌದು ಹೌದು.
ಏ ಸಂಘವ ಏನ್ ಮಾಡ್ಲಕತ್ತಿ ಕೊಡಿ ಮಕ್ಕಳು ಗಂಡ ತದನೆ ಮಾಡ್ತೇನೆ ಬಾ ಅಂದ್ರು.
ಹಾ, ನಾಟಕ ನೋಡಕ್ ಹೋಗುಂ ಬಾ, ಕರೆಂಟ್ ಬರ್ತಾ ಹೊಳ್ಳಿ ಸದ್ಯ ಅಂದ್ರು.
ನಾಟಕ ನೋಡ್ಲಕ್ ಹೋಗೋಂ ಬಾ ಅನ್ನೋದಾಗ ಹೆಣ್ಮಗಳು ಅವಸರ ಮಾಡ್ಕೊಂಡ ಆ ಸಣ್ಣ ಮಗ ಎಲ್ಲಿ ಮಕ್ಕೊಂದಿರ್ತಾನ ನೋಡ, ಅದನ್ನ ಹೆಗಲ ಮೇಲೆ ಹಾಕೊಂಡು ನಾಟಕ ನೋಡಕ್ ಹೊಂಟ್ಲು.
ಹೌದು ಹೌದು.
ಅವಾಗಾರ ಹೇಳ್ಬೇಕು ಇಲ್ಲಿವ ನಾದಿನತ್ತ.
ಹಾಗಾಗಿ ಹೇಳ್ತಾನವ.
ಅವ ಏನತ್ತ, ನಾ ಜೀವನದಾಗ ಮಗಳಕ್ಕಿ ಎಂದೆಂದು ನಾನು ಹತ್ತಿದ್ದಿಲ್ಲ, ಇವತ್ತು ಹೊತ್ತಾಳ ಅಂದ್ರೆ ಮನಗಂಡ ಆಯ್ತು ನಡಿಯತ್ತ ನಾಟಕ ನೋಡಕ್ ಹೊಂಟ.
ಹೌದು. ಹಾ
ಅಲ್ಲಿ ತಮ್ಮ ಕಂಪ್ನಿ ನಾಟಕಕ್ಕೆ ಟಿಕೆಟ್ ಚಾಲು ಇದ್ದು, ಏ ಖುಷಿಯಿಂದ ಹಂಗ ಟಿಕೆಟ್ ತಗೋತಾರ ಅವರು.
ಹೌದು ಹೌದು. ಹಾ, ಖುಷಿನಾಗ ತೋತಾರಪ್ಪ.
ತಗೊಳ್ಳಿಲ್ಲ ಅವ ಅಂದ, ಹೆಗಲಿ ಮೇಲೆ ಕೂತು ಬರೋದು ಒಂದು ಅಲ್ದೆ ಟಿಕೆಟ್ ಇಲ್ಲಾರ್ದನೆ ಒಳಗೆ ಹೋಗೋದು ಬತ್ತಲ್ಲ, ಮನ್ನಗಂಡ ಐತಿ ಯಾವಾರ ತಿಳ್ ತಿಳ್ಕೊಂಡ ಹಂಗೆ ನಾಟಕದ ಒಳಗ ಕಂಪ್ನಿ ನಾಟಕ ಟೇಜ್ನಾಗ ಹೋದ್ರ ತಮ್ಮ.
ಹೌದು. ಹಾ ಹೌದು.
ನಾಟಕ ಪ್ರಾರಂಭ ಆಯ್ತು, ಮ್ಯಾಗಿಂದ ಅರಿಬಿನೇ ತೆಗಿಲಿಲ್ಲ ಇವ, ಸೆರಗ ಮುಷ್ಕಿ ಹಾಕಿದ್ಲಕ್ಕಿ.
ಹಾ, ನೋಡಿದ್ರೆ ಗೊತ್ತಾಗ್ತದ.
ನೋಡಿದ್ರೆ ಗೊತ್ತಾತ ತಿಳ್ಕಂದ್ರೆ ಏನದ, ಹಂಗೆ ಸೀರಿ ಕಿಂಡ್ಯಾಗ ನೋಡ್ತಿದ್ದ ನಾಟಕ ತಮ್ಮ.
ಹೌದು ಹೌದು.
ನಾಟಕ ನೋಡ್ತಿದ್ದ, ಬರೋಬ್ಬರಿ ಅರ್ಧ ನಾಟಕ ಮುಗಿದಿತ್ತು.
ಹಾ
ಅವಾಗ ಈ ಹೆಣ್ಮಗಳು ಎಷ್ಟು ಅವಸರ ಮಾಡಿದ್ರು ಕೂಡ ಊಟ ಮಾಡ್ಲಾರ್ದೆ ಬಂದಿಲ್ಲು.
ಹೌದು. ಹಾ, ಗಡಬಡದಾಗ ಊಟ ಮಾಡ್ಲಾರೆ ಬಂದಳು.
ಅವಾಗ ಸಂಗವಕ್ಕ ವಾರಿಗೆ ಗೆಳತಿಯರಿಗೆ ಹೇಳ್ತಾಳ ಒಂದು ಮಾತ, ಯಾಕ ಅವಸರ ಮಾಡ್ಕೊಂಡು ಎಲ್ಲ ಮಕ್ಕಳಿಗೆ ಗಂಡಗ ಊಟ ಮಾಡಿಸಿ ಬರ್ಲಕ್ಕ ಲೇಟ್ ಆಗ್ಯದ, ನಾ ಊಟ ಮಾಡ್ಲಾರ್ದೆ ಬಂದೀನಿ, ಹೊರಗೆ ಬಜಿ ಬಜಿ ಮಾಡಿರ್ತಾರ, ಜರ ಬಜಿ ತಿಂದು ಬರ್ತೀನಿ ಅಂತ ಆಕಿ.
ಏನಂತ ಹೇಳಿದ್ರಿಪ್ಪ? ಹೌದು. ಹಾ ಹೌದು ಹೌದು.
ಅದಕ್ಕೆ ಹುಡುಗನ ಜರ ನನ್ನ ಮಗನ ಜರ ನೋಡು ನೋಡ್ರಿ, ಜರ ಬಜಿ ತಿಂದು ಬರ್ತೀನಿ ಅಂದಾಗ ಹೆಣ್ಮಕ್ಳು ಏನತ್ತಾರ, ಏ ಸಂಗವ ನಿನ್ನ ಮಕ್ಕಳು ಬೇರೆ ಏನು ನನ್ನ ಮಕ್ಕಳು ಬೇರೆ ತಂಗಿ, ಊಟ ಮಾಡ್ಲಾರ್ದೆ ಬಂದಿದಿ, ನೀ ಹೋಗಿ ಬಜಿ ಗಿಜಿ ತಿಂದು ಬಾ ಜರ ನಾವು ತಗೋತೀವತ್ತಾರ.
ಹಾ ಏನಂದ್ರು? ಹಾ ಹಾ ಹೌದು ಹೌದು ಹೌದು.
ಅವಾಗಾರ ಹೇಳ್ಬೇಕಿಲ್ಲಿವ ನಾತ,
ಹಾಗಾಗಿ ಹೇಳ್ತಾನ.
ಏ ಏನಾಗುದ ಅಲ್ಲಿ ನೋಡ ತಿಳ್ಕಂದ್ರ ಆ ಹೆಣ್ಮಕ್ಳು ತೊಂದ್ರ ಹೆಣ್ಮಕ್ಳು ತೊಡಿ ಮೇಲೆ ಮಕ್ಕೊಂಡತನ ಹೇರ್ತಿ ಆಗಲ ಮೇಲೆ ಬರುದಲ್ದೆ, ಟಿಕೆಟ್ ಇಲ್ಲಾರ್ದೆ ಒಳಗ್ ಬರುದಲ್ದೆ,
ಏನಂತಾನ್ರಿಪ್ಪ? ಹೌದು. ಹಾ, ಪುಕಾಟ್ ನಾಟಕ ನೋಡೋದಲ್ದೆ
ಮತ್ತ ಮತ್ತೊಬ್ರು ತೊಡಿ ಮೇಲೆ ಮಕ್ಕೋಡಿಕೆ ನಾಟಕ ನೋಡುದು ಇದೆಯಂತ ಸುಖ ಆತನವ.
ಹೌದು ಕುರ್ಸಾಲ್ಯ.
ಅವಾಗ ವಾರಿಗೆ ಹೇಳ್ತಾರೆ ಏನತ್ತಾರ,
ಏನಂದ್ರು?
ಈ ಮಲ್ಲನ ಮಕ್ಳು ಇಟ್ಟಿಟ್ಟದ ತಡ್ ತಡಕ ಬಾಳ ಚಲೋ ಅಂದ್ರ ಅವ್ರು.
ಆಹಾ, ಲುಡ್ಡು ಲುಡ್ಡು ಲುಡ್ಡು.
ಬಾಳ ಚಲೋ ಅಂದ್ರ ಸುಮ್ಮ ಕುಂದ್ರಿಲ್ಲ, ಸಣ್ಣಗೆ ಮೋತಿ ಮೇಲೆ ಕೈ ಆಡ್ಲಕ್ ಹೋದ್ರು.
ಸರ್ಗ ಹೋಳ ಮಾಡಿ ಮೋತಿ ಮೇಲೆ ಕೈಯಾಡಿಸಿದ್ರು.
ತಮ್ಮ ಗಡ್ಡ ಮುಳುಮುಳ ಹತ್ಲಕತ್ತು.
ಅಲ್ಲ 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 ಕೆಲ.
ಕೆಲಸ ಕಟ್ಟ ತಿಳ್ಕಂದ್ರ ಜಾಡ್ ಸೊಗದತ್ತಾರ, ಏ ಹುಚ್ಚನ ನಾಟ್ಯ ಹೆಂಗಸರಿ ಹೆಗಲ ಮೇಲೆ ಕೂತು ಬರ್ತೀನಿ, ನಿನಗೆ ನಾಚಿಕೆ ಒಬ್ರು ಆದಿಲ್ಲ ಅಂತ ಕೇಳಿದ್ರು ಅವ್ರು.
ಹೌದು ಹೌದು.
ಅವಾಗ ಸಂಘವರ್ತಿಗೆ ಬಜ್ಜಿ ತಿಂದು ಬಂದು, ಏ ಹುಚ್ಚಿ ಗಂಡನು ಆಟೆ ಮಕ್ಕಳು ಆಟೆ ಅದಾವ, ನೀ ಯಾವತ್ತಂದಿ ಇಲ್ಲಿಗೆ ಅಂದ್ರ ಅವ್ರು.
ಹಾ ಹಾ ಗಡಬಡದಾಗ ಇದನ್ನ ಈಗ ಹಳಿ ಮುದುಕನ್ ಹೊತ್ಕೊಂಬಂದಲ್ಲ ನಿನ್ನ ಕೋಡಿ ಅಂದ್ರ.
ಅಂದಿಕೆ ಅಂದ್ರೆ ಹಿಂಗೆಲ್ಲ ಆತವ್ ಮಾತ.
ಹೌದು.
ನಮ್ಮ ಗುರುಗಳು ಹೇಳಿದ್ರು ಒಂದು ಮಾತ,
ಏನ್ ಹೇಳಿದ್ರು?
ಮಾಳಿಂಗರಾಯ ಅಮೋಘಸಿದ್ಧ ಮುತ್ಯ ಇವ್ರನ್ನ ಬಿಟ್ಟು ಸೋಮರಾಯ ಏನು ಮಾಡ್ದ, ಬೀರದೇವ್ರು ಏನು ಮಾಡ್ದ ಅಂತ ಪವಾಡಗಳನ್ನ ಹೇಳ್ಕೊತ ಹೋಗ್ಬೇಕು ನೀವು ಅಂತಕ್ಕಂಥ ಮಾತ.
ಹೌದು ಹೌದು. ಗುರು ಪಾದ ಹಿಡಿದ್ರನ್ನ ಗುರುವಿಂದ ಬೆಳೆಸ್ಕೊತ ಹೋಗ್ಬೇಕು ಅಂತ ಹೇಳ್ಯಾರ.
ಗುರುವಿಂದ ಬೆಳೆಸ್ಬೇಕಂತಕ್ಕಂಥ ಮಾತು ಹೇಳ್ಯಾರ ತಮ್ಮ.
ಹೌದು.
ಬಹಳ ಸಂತೋಷದ ವಿಷಯದ.
ಹಾ
ಹೆಂಗಪ್ಪ ಅಂತ ಕೇಳಿದ್ರೆ ಮನುಷ್ಯನಿಗೆ ಮತ್ತು ಪ್ರಾಣಿಗೆ ಎಷ್ಟು ವ್ಯತ್ಯಾಸ ಅದ ಅಂತ ಕೇಳಿದ್ರೆ, ಹೆಂಗಪ್ಪ ಅಂತ ಕೇಳಿದ್ರೆ ಮನುಷ್ಯನಿಗೆ ತಿಳುವಳಿಕೆ ಅದ, ಪ್ರಾಣಿಗಳಿಗೆ ತಿಳುವಳಿಕೆ ಇಲ್ಲ.
ಹೆಂಗದ್ರಿಪ್ಪ? ಹೌದು ಹೌದು ಹೌದು.
ಜೇರಿ ಸದ್ಯಕ್ಕೆ ಕಲ್ಮೇಶ್ ಮಾಸ್ತರು ನಾವು ಅದೇವಿ.
ಹಾ
ಇಲ್ಲೆಲ್ಲ ಕೂಡಿದ ದೈವ ಒಂದು ವಿಚಾರ ಮಾಡಿಕೊಂಡು ಯಾರು ಹಿಂದೆ ಬೀಳ್ತೀರಿ ನಿಮ್ಮನ್ನ ಲಗಾಸ್ತೇವಂದ್ರೆ ನಾವು ಹೇಳಾರ್ದ ಊರಿಗೆ ಓಡೋತೇವಂತ.
ಹೌದೌದು ಹೌದು.
ಹೌದಿಲ್ಲ? ಹೀಗೆ ನಮಗೆ ಬರ್ತೈತಿ.
ಹಾ
ಅಕಸ್ಮಾತ್ ಪ್ರಾಣಿಗೇನು ಗೊತ್ತಿರೋದಿಲ್ಲ, ಮರಗ ಗೊತ್ತು ಬೇಡ್ಕೊಂಡಿರ್ತಾರ, ದುರ್ಗ ಗೊತ್ತು ಬೇಡ್ಕೊಂಡಿರ್ತಾರ, ಹಿಂಗೆಲ್ಲ ಬೇಡ್ಕೊಂಡಿರ್ತಾರ.
ಹಾ ಹೌದು.
ಯಾವಾಗ ಬಲಿ ಕೊಡ್ತಾರ ಅನ್ನೋದು ಪ್ರಾಣಿಗಳಿಗೆ ಗೊತ್ತಿರೋದಿಲ್ಲ.
ಗೊತ್ತಾಗುದಿಲ್ಲ.
ಭಗವಂತ ಅಂತ ಶಕ್ತಿ ಅವಕ್ಕೆ ಹಾಕಿರ್ತಾನ.
ಹೌದು
ಮನುಷ್ಯನಿಗೆ ಹೆಂಗಪ್ಪ ಅಂತ ಕೇಳಿದ್ರೆ ದಿನ ಮೂರ್ ಹೊತ್ತು ಜಳಕ ಮಾಡ್ತದ ಮನುಷ್ಯ, ಪ್ರಾಣಿ ಎಂದು ಜಳಕ ಮಾಡಲ್ಲ ತಮ್ಮ.
ಹೌದು. ಹಾ ಹಾ
ಜೇರ್ ಒಂಜಾರ ಆಕ್ಸಿಡೆಂಟರ್ ಆಗಿ ಸಾಯ್ಲಿ ಏನಾರ ಆಗಿ ಸತ್ತಪ್ಪ ಅಂತಂದ್ರ ಅವನ ಮಣ್ಣು ಮಾಡಿ ಬರೋಲ್ರಕ್ಕಿ ಇವ್ರು.
ಹೌದು ಹೌದು.
ಮೂರ್ ತಿಂಗಳ ತನಕ ಆ ದಾರಿಗಾಯಲ್ಲ ಇವ್ರು.
ಹಾ ಹಾ
ಅದೇ ಪ್ರಾಣಿ ಸತ್ತಪ್ಪ ಅಂತಂದ್ರ ಎರಡು ದಿನ ಮೂಗು ಮುಚ್ಕೊಂಡು ಆಡ್ತಾರ, ಮರ್ತು ಬಿಡ್ತಾರ ತಮ್ಮ.
ಹೌದು.
ಹೆಂಗಪ್ಪ ಅಂತ ಕೇಳಿದ್ರಿ ಮನುಷ್ಯನಿಗೆ ಊಟಕ್ಕೆಲ್ಲ ಸಜ್ಜ ಬೇಕು, ಇದಕ್ಕ ಎಲ್ಲ ಸಜ್ಜ, ಖಾರ ಬೇಕು, ಉಪ್ಪು ಬೇಕು, ಕೊತ್ತಂಬರಿ ಬೇಕು, ಕರಿಬೇವು ಬೇಕು, ಎಣ್ಣೆ ಬೇಕು, ಎಲ್ಲ ಶಿಸ್ತು ಬೇಕು.
ಹಾ ಹೌದು ಹೌದು. ಹಾ ಹೌದು.
ಅಟ್ಟೆಲ್ಲ ಶಿಸ್ತು ತಿಂದಕ್ಕೆಂದ್ರೆ ಮುಂಜಾನೆ ಹೊರಗೆ ಹೋಗ್ತದಲ್ಲ ಚರಿಗೆ ತಗೊಂಡು, ಆ ಎಳೆದಾಗ ತನ್ನ ಮೂಗು ತಾನೇ ಮುಚ್ಕೋತದ ಇದು.
ಹಾ ಹಾ ಹೌದು ಹೌದು
ಅದ್ರ ವಾಸನ ಅದಕ್ಕೆ ಕುಡಿದಾಗಲ್ಲ.
ಹೌದು ಹೌದು
ಅದೇ ಇದು ಏನು ಮಾಡ್ತದ, ಮನುಷ್ಯ ಮನಿಯೊಳಗೆ ರಸವನ್ನ ಉಂಡು ಹೊರಗೆ ಹೋಗಿ ಕಸ ಹಾಕುವಂತ ಯಾವ ಮನುಷ್ಯ ಅನ್ನೋದ.
ಹೌದು
ಅದೇ ಪ್ರಾಣಿ ಎಲ್ಲೋ ಕಸ ಮೈದು ಬಂದು ಮನೆಯೊಳಗೆ ಬಂದು ಅಮೃತವಾಗಿರ್ತಕ್ಕಂಥ ಹಾಲನ್ನ ಕೊಡ್ತದ.
ಹೌದು. ಹಾ ಹಾ
ಯಾವುದು ಆಕಳ ಅಂತ ಯಾವರದ.
ಹೌದು.
ಈಗ ಹೆಂಗಪ್ಪ ಗುರು ಶಿಷ್ಯರು ಯಾವಾರ ಅಂತ ಕೇಳಿದ್ರ ತಮ್ಮ, ಡಂಕನಾಡು ದೈಗೊಂಡ ಗೌಡ ಕ್ವಾಣೂರು ಮಠದೊಳಗ ಒಂಟುಗಾಲಿನ ಮೇಲೆ ಎಷ್ಟೋ ದಿನ ನಿಂತು ತಮ್ಮ ತಪ ಮಾಡ್ಯಾನ ತಮ್ಮ.
ಹ್ಯಾಂಗ್ರಿಪ್ಪ ಅದು? ಹೌದು. ತಪ ಮಾಡಿದ್ರಲ್ಲ.
ಆದ್ರೆ ಬೀರದೇವ್ರಿಗೆ ಬೀರದೇವ್ರ ಮುಂದೆ ತಪ ಮಾಡ್ಯಾನ.
ಹಾ ಹಾ
ಅವಾಗ ತಪ ಮಾಡೋದು ನೋಡಿ ಬೀಜ ಗುಂತಿ ಬಿಟ್ಟು ಮಾಳಿಂಗರಾಯ ಕ್ವಾಣೂರು ಮಠಕ್ಕೆ ಓಡಿ ಹೋಗಿ ಬೀರದೇವ್ರ ಕಾಲು ಹಿಡಿದು ಕೇಳ್ತಾನ, ಏನೋ ಪರಜಾತಿಯ ಒಂದು ಭಕ್ತ ಬಂದನ್ರಿಪ್ಪ ಬಡತನದೊಳಗೆ ಮರಗ್ಲಕತ್ತಾನ, ಅವಂಗ ಆಶೀರ್ವಾದ ಮಾಡು ಅಂತ ಹೇಳಿಕೆಂದ್ರ ಕರಿದೇವ್ರ ಪಾದಿಗೆ ಬಿದ್ದು ಕೇಳ್ತಾನಲ್ಲ, ಯಾಕ ಮಾಳಿಂಗರಾಯ ಕೈಲಾಸದಿಂದ ಪರಮಾತ್ಮ ಪಾರ್ವತಿಗೆ ದರಿಗ ದರಿಗಿಳಿಸಿದ ಶಕ್ತಿ ಇತ್ತು, ಮತ್ತ ಅವನೇ ಕೊಡ್ಬೇಕಾಗಿತ್ತಲ್ಲ ವರ.
ಪಾಣರು. ಹೌದು. ಏನಂತ ಕೇಳಿದ್ರಪ್ಪ? ಹೌದು. ಹಾ ಹಾ ಹೌದು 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 ಹೌದು. ಹಾ ಬೀರದೇವ್ರ ಕಡೆ ಯಾಕೆ ಹೋಗಿ ಕೇಳ್ಕೊಂಡ?
ಬೇರೆದವ್ರ ಕಡೆ ಹೋಗಿ ಕಾಲು ಹಿಡಿದು ಯಾಕೆ ಕೇಳ್ದ?
ಹೌದು.
ಗುರು ಹೆಚ್ಚತ್ತೀರಿ ಇಲ್ಲಿ ಶಿಷ್ಯ ಹೆಚ್ಚತ್ತೀರಿ?
ಯಾ ಗುರು ಹತ್ತಾದಿರಿ ಸರ ಇಲ್ಲಿ.
ಮತ್ತ ಅಂತ ಮಾಳಿಂಗರಾಯ ತುಂಬದ ಹೊಯ್ಯಾಗ ಕಂಬಳಿ ಕಂಬಳಿ ಹಾಸಿ ಹತ್ತು ಕಡೆ ಪಾರಾಗೇನಂತ ಹೇಳ್ತೀರಿ.
ಹೌದು.
ಮತ್ತ ದೈಗೊಂಡ ಗೌಡಿಗೆ ಅವನೇ ವರ ಕೊಡ್ಬೇಕಾಗಿತ್ತಲ್ಲ.
ಹಾ ಬೀರದವ್ರ ಕಡೆ ಯಾಕೆ ಬೇಡದ?
ಯಪ್ಪ ನಾ ಜಾಮೀನ್ ಹಾಕ್ತೀನೋ ನಡಬರ್ಕ್ ಇರ್ತೀನ ಕೊಡೋ ಅವಂಗ ಬಂಡ್ರ ಅಂತ ಹೇಳಿಕಂದ್ರ ಕರಿದೇವ್ರ ಕಡೆಯಿಂದ ಡಂಕನಾಡ ದೈಗೊಂಡ ಗೌಡಗೆ ಬಂಡ್ರ ಕುಡಿಸ್ಯಾನ.
ಹೌದು ಹೌದು ಹೌದು.
ಗುರುವಿನಲ್ಲಿ ಅಂತ ಶಕ್ತಿ ಅದ.
ಆ ಗುರುವಿನಲ್ಲಿ ಶಕ್ತಿ ಐತಿಲ್ಲ.
ಮತ್ತ ಅದೇ ಲಚ್ಚಾಣ ಸಿದ್ಧಲಿಂಗ ಮುತ್ಯನ ಬಲ್ಲಿ ಮಗಳು ಕೊಡಿ ಎಲ್ಲಾ ಲಿಂಗ.
ಹೌದ್ ಹೌದು.
ಮೊದಲ ಅವ ಶಿಷ್ಯ ಆಗಿದ್ದಿದ್ದಿಲ್ಲವ.
ಹಾ ಹಾ
ಗುರು ಹೆಂಗಿರ್ತಾನಪ್ಪ ಅಂತ ಕೇಳಿದ್ರೆ ಶಿಷ್ಯನ ತಲಿ ಹೆಂಗ ಕುಂಬಾರ ಗಡಿಗೆ ಮಾಡಿ ಬಡದ ನೋಡ್ತಾನ ನೋಡು, ಆ ತರ ಬಡದಾಗ ಕಣ್ಣು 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 ಅಲ್ಲಕತ್ತಂದ್ರನೆ ಆ ಶಿಷ್ಯಗೆ ಉಪದೇಶ ಕೊಡ್ತಾನ ಗುರುವಿನಿಂದ.
ಹೌದು. ಹಾ ಹಾ ಅಂತ ಶಕ್ತಿ ಐತಿ.
ಗುರುವಿನಿಂದ ಪಡ್ಕೊಂಡ ಮೇಲೆ ಅವ ಶಿಷ್ಯ ಅಲ್ಲಕ ಬರ್ತದ.
ಹೌದು
ಪ್ರತಿ ಒಂದಕ್ಕೂ ಗುರು ಬೇಕೇ ಬೇಕು. ಬರೀ ಶಿಷ್ಯ ತನ್ನಿಂದ ತಾನು ಎಲ್ಲಿ ಬೆಳೆದಾನ ಹೇಳು, ಎಲ್ಲಿ ಬೆಳಿಲಕ್ಕ ಸಾಧ್ಯ ಇಲ್ಲ ಸರ.
ಹೌದು ಹೌದು ಹೌದು.
ಗುರುಗಳು ಬೇಕೇ ಬೇಕು.
ಹಾ
ಗುರುವಿನಲ್ಲಿ ಅಂತ ಶಕ್ತಿ ಅದ. ನನ್ನೊಬ್ಬ ಮನುಷ್ಯದ ಕೈಲಾಸದಿಂದ ಬರೋ ಮುಂದ ಹೊರಗವ್ರ ಸೋಮಲಿಂಗನ ಬೆನ್ನಿಂದ ಬಾ ಅಂತ ಹೇಳಿದ್ದ ಅವಂಗ.
ಏನೆಲ್ಲ ಇತ್ತು? ಹೌದು
ಸರ್ವ ಸಾಹಿತ್ಯ ಎಲ್ಲ ಕೊಟ್ಟಿದ್ನಲ್ಲ, ಬೆನ್ನಿಂದ ಯಾಕೆ ಬಾ ಅಂದ?
ಹೌದು ಹೌದು.
ಗುರುನಾಥ ನನ್ನ ಬೆನ್ನಿಂದ ನೀ ಇರ್ಬೇಕಂದಿದ್ದ. ಗುರು ಒಂದು ಮಾತು ಹೇಳ್ದ.
ಏನಂತ ಹೇಳಿದ್ರು?
ಏನಂತ ಹೇಳ್ದ? ಅಮೋಘಸಿದ್ಧ ಮುತ್ತೆ ನೀ ಮುಂದೆ ನಡಿ, ನಾ ಹಿಂದೆ ಬರ್ತಾ, ನನ್ನ ನೀವು ಹೊಳ್ಳಿ ನೋಡಬೇಡ ಅಂತ ಹೇಳಿದ್ದ.
ಹೌದ್ ಹೌದು ಹೌದು ಹೌದು
ಎಲ್ಲಿ ಹೊಳ್ಳಿ ನೋಡ್ತು ನೋಡು, ಅಲ್ಲೇ ನಾನು ಮಾಯಕ್ಕಿನ ಹೇಳಿದ್ನಲ್ಲ.
ಹೌದು.
ಮತ್ತ ಆಟ ತರಕಿಟ್ಕೊಂಡು ಬಂದು ಹೊಳ್ಳಿ ನಿತ್ಯ ಯಾಕೆ ನೋಡ್ಬೇಕಾಗಿತ್ತಿವ?
ಹಾ ಅಮೋಘಸಿದ್ದ ಹೊಳೆ ಹಾಕಿ ನೋಡ್ದ ಗುರು ಬಂದಾನ ಇಲ್ಲ ಅಂತ ಹೇಳಿ.
ಮತ್ತ ಅವಂಗ ಶಿಷ್ಯ ಹತ್ತಿರನ?
ಹಾ ಹಾ
ಗುರುವಿನ ಮಾತು ಬೇರೆ ನಡೀತಾನಂದ್ರ ಅವಾಗ ಹೆಂಗ್ ಶಿಷ್ಯ ಹತ್ತಿರಿ?
ಅಲ್ಲಕ್ಕ ಬರುದಿಲ್ಲ.
ಹಂಗ ಅದಕ್ಕೆ ಇನ್ನೊಂದು ಮಾತ ಹೆಂಗತ್ ಕೇಳಿದ್ರ ತಮ್ಮ, ಈ ಸದ್ಯ ಹಿಡಕಲ್ಲ ಗ್ರಾಮದೊಳಗ ಅಲ್ಲಿ ಯಾರು ಪವಾಡದ?
ಏನ್ರಿಪ್ಪ? ಹೌದು.
ಹಾಲು ಸಿದ್ದೇಶ್ವರ ಪವಾಡದ.
ಹಾ ಹಾ
ಆ ಹಾಲು ಸಿದ್ದೇಶ್ವರ ಯಾರಪ್ಪ ಅಂತ ಕೇಳಿದ್ರ ಮಾನಪ್ಪ. ಅವನ ಹೆಸರ ಬಾಲ್ಯದ ಹೆಸರ
ಬಾಲ್ಯದ ಹೆಸರು ಹೌದು ಹೌದು
ಮಾನಪ್ಪ. ಆ ಚಂದನ ಚೌಕಿ ಬರಗಾಲದಾಗ ತಾಯಿ ತಂದೆ ಅವನ ಮಾರಿ ಹೋಗಿರ್ತಾರ.
ಹೌದು
ಮಾರಿ ಹೋದ ಟ್ಯಾಮದೊಳಗ ಅವ ಒಂದು ಕೆರೆ ದಂಡಿ ಕೂತ ಗೀಜಣ್ಣ ಅಂತೇಳಿ ಕಂಡಪಟ್ಟಿ ಮನೆ ಒಳಗೆ ಎಮ್ಮಿದ್ದು ಅವನು.
ಹೌದು ಹೌದು.
ಆ ಎಮ್ಮಿ ಹೊಡ್ಕೊಂಡು ಕೆರೆ ನೀರಿಗೆ ಬರ್ತಾನ.
ಹಾ
ಅವಾಗ ಹುಡುಗ ಅಳ್ಕೋತ ಕೂತಿದ್ ನೋಡಿ, ತಮ್ಮ ಯಾರೋ ಯಾವ್ರನಿಂದ ಅಂತ ಕೇಳ್ತಾನ.
ಹಾ ಯಾವ್ರಪ್ಪ ಹಿಂಗ್ಯಾಕ್ ಕೂತಿದ್ದಿ ನೀನು?
ಯಾರೋ ಅಂದಾಗ ನನ್ನ ತಾಯಿ ತಂದಿನೂ ನನಗ್ ಗುರ್ತಿಲ್ಲ, ಚಂದನ ಚೌಕಿ ಬರಗಾಲದಾಗ ನನಗ್ ಮಾರಿ ಹೋಗ್ಯಾರತ್ತಾನಿವ.
ಹೌದು ಹೌದು ಹೌದು
ಯಾರೋ ಮಾನಪ್ಪ, ಹನ್ನೆರಡು ವರ್ಷದ ಮಗ.
ಹೌದು ಹೌದು ಹೌದು
ಅವಾಗ ಗೀಜಣ್ಣ ಒಂದು ಮಾತು ಹೇಳ್ತಾನ, ತಮ್ಮ ನಿನಗೆ ಏನು ಪಗಾರ ಬೇಕಾಗ್ಯದು, ನನ್ನ ಮನೆಯೊಳಗೆ ಎಮ್ಮಿ ಕಾಯಕತ್ತಿ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನ.
ಹೌದು ಹೌದು.
ಅವ ಮಾನಪ್ಪ ಒಂದು ಮಾತು ಹೇಳ್ತಾನ, ಸಣ್ಣ ಮಗು ಏನು ಬೇಡಪ್ಪ, ನನ್ನ ಹೊಟ್ಟಿಗಿಟ್ಟು ಗಂಜಿ ಕೊಡು, ಹೊಚ್ಕೊಳಕ್ ಬಂದ ಶಾಲ್ ಕೊಟ್ರೆ ಸಾಕಟ್ಟೆ ಜೀವನ ಮಾಡ್ತೀನಪ್ಪ ನಾವು.
ಏನಂತ ಹೇಳಿದ್ರು? ಹೌದು ಹೌದು.
ಅಂದ ಕಾಲಕ್ಕೆ ಏನದ ಯಾಕಿರ್ಲಕ್ಕ ಬಾ ಅಂತ ಹೇಳಿ ಚಂತನ ಎಮ್ಮೆ ಕಾಯ್ದು ಬರ್ತಿದ್ದ. ಚಂಜಿಗೆ ಬಂದು ನೂರ ಇಪ್ಪತ್ತೈದು ಎಲಿ ಕಟ್ ಮಾಡ್ತಿದ್ದ.
ಹೌದು ಹೌದು.
ಎಲಿ ಕಟ್ ಮಾಡುವಂತ ಯಾವ ಯಾರ್ದು? ಮಾನಪ್ಪಂದು.
ಹೌದ್
ಅವಾಗ ನಾನು ಹೊಟ್ಟಿಗೆ ಅನ್ನ ಕೊಡು ಅಂದಾಗ ಆ ಗೀಜ್ಗ ಏನ ಗೀಜಪ್ಪದ ನೋಡು, ಹೊಡೆದು ಹೊರಗೆ ಹಾಕಿ ಬಿಡ್ತಾನ ಆ ಮಗನ.
ಹೌದು ಹೌದು.
ಹೊಡೆದ ಹೊಡೆದು ಹೊರಗೆ ಹಾಕಿ ಬಿಟ್ಟಾಗ ಬಂದು ಒಂದು ದಾರಿ ಒಳಗೆ ನಿತ್ತ ಮುಂದೆ ಕಡೋಲಿ ಇಟ್ಟ ಬತ್ ಹೇಳಿ, ಕಡೋಲಿ ಇಟ್ಟೊಬ್ಬನ ಮಗಳು ಸಂತಿ ಹೋಗಿರ್ತಾಳ.
ಹಾ ಹಾ. ಹೌದು.
ಸಂತಿಗೆ ಹೋದ ಟೈಮ್ದಾಗ ತಂದೆ ಒಂದು ಮಾತು ಮಗಳಿಗೆ ಹೇಳಿರ್ತಾನ.
ಏನಂತ ಹೇಳ್ತಾರ?
ಏನ್ ಹೇಳಿರ್ತಾನಪ್ಪ ಅಂತಂದ್ರ, ಕಡೋಲಿ ಇಟ್ಟೊಬ್ಬಗೆ ಎಲಿ ಅಡಿಕೆ ತಿನ್ನು ಚಟ ಇತ್ತಮ್ಮ.
ಹೌದು.
ಎಲಿ ಅಡಿಕೆ ತಿನ್ನು ಚಟಕ್ಕಾಗಿ ಮಗಳಿಗೆ ಹೇಳ್ತಾನ, ಸಂತಿ ಮಾಡ್ಕೊಂಡು ಬರುವಾಗ ಮಗಳೇ ಎಲಿ ಅಡಿಕೆ ತಗೊಂಡ ಬಾ ಅಂತ ಹೇಳ್ತಾನ.
ಹೌದು.
ಎಲಿ ಅಡಿಕೆ ತಗೊಂಡ ಬಾ ಅಂದ ಕಾಲಕ್ಕೆ ಅವ ಹೇಳ್ತಾನ ಒಂದು ಮಾತ.
ಏನಂತ ಹೇಳಿದ್ರು?
ಅವಾಗ ಸಂತಿ ಎಲ್ಲ ಮಾಡ್ತಾಳ. ಸಂತಿ ಮಾಡ್ಕೊಂಡು ಸಂತಿ ಗಂಡ ತಲೆ ಮೇಲೆ ಹೊತ್ಕೊಂಡು ದಾರಿ ಹಿಡಿದು ಹೊಂಟಿರ್ತಾಳ. ಈ ಮಗು ದಾರಿ ಒಳಗೆ ನಿಂತು ಅಳ್ತಿರ್ತದ.
ಹೌದು ಹೌದು.
ಅವಾಗ ಆ ಮಗುನಿಗೆ ಕರೆದು ಹೇಳ್ತಾಳ ಒಂದು ಮಾತ, ತಾಯಿ ಏನೋ ತಮ್ಮ ನಮ್ಮ ಅಪ್ಪ ಎಲಿ ಅಡಿಕೆ ಹೇಳಿದ್ದ ಮರ್ತು ಬಿಟ್ಟು ಬಂದಿನಿ, ಸ್ವಲ್ಪ ಈ ಗಂಟು ಕಾಯ್ಕೋತ್ ನಿಂದ್ರು, ನಾ ಹೋಗಿ ಎಲಿ ಅಡಿಕೆ ತೊಗೊಂಬರ್ತೀನಿ ಅಂತ ಹೇಳ್ತಾಳ.
ಏನಂತ ಹೇಳಿದ್ರಿಪ್ಪ? ಹಾ. ಹೌದು ಹೌದು.
ಅವಾಗ ಹೋಗಿ ಆ ಗಂಟು ಕಾಯ್ಕೋತ್ ನಿಂತದ ಮಗ, ಆಕಿ ಎಲಿ ಅಡಿಕೆ ತೊಗೊಂಬಂದಾಳ.
ಹೌದು.
ಬಂದ್ ಕೇಳಕತ್ತಾಳ, ಯಾರು ನೀನು, ಯಾಕೆ ಅಳ್ಳಾಕತ್ತಿದಿ, ಏನು ಬೇಕಾಗ್ಯದ ಅಂತ.
ಅಂದಾಗ
ಅವಾಗ ಆ ಮಗು ಹೇಳ್ತದ, ತಾಯಿ ಹೊಟ್ಟೆ ನನ್ನ ಜೀವನದಾಗ ಏನೇನೂ ಬೇಕಾಗಿಲ್ಲ ನನಗ, ನನಗ ಒಬ್ಬ ಗುರು ಬೇಕು.
ಹೌದು. ಹೌದು ಹೌದು. ಗುರು ಬೇಕು.
ಹೆಂಗದ ಕತಿ?
ಹಾ.
ನನಗೊಬ್ಬ ಗುರು ಬೇಕು, ಗುರುವಿನ ಸಲುವಾಗಿ ನನಗ ದುಃಖ ಅಳ್ಳಾಕತ್ತೀನಿ ಅಂದಾಗ, ಬಾ ನಿನಗ ಗುರುವಿನ ತೋರಿಸ್ತೀನಿ ಅಂತೇಳಿ ಬಾಗುಬಾಯಿ ಎಲ್ಲಿ ಕರ್ಕೊಂಬಂದ್ರ ತಮ್ಮ ಮನೆಗೆ ಕರ್ಕೊಂಬಂದು ಕಡೋಲಿ ಇಟ್ಟೊಬ್ಬನ ಗುರುವಿನ ಮಾಡ್ಕೊಂಡ ನಾಲ್ಕು ಮಠ ಮನೆಗೆ ಒಡಿಯಾಗ್ಯಾನ.
ಹಾ. ಹೌದು. ಹೌದು ಹೌದು.
ಈ ಸದ್ಯಕ್ಕಸ್ತಾರ ಪ್ರತಿ ಒಂದು ವರ್ಷನೂ ನೀವು ಅಲ್ಲಿಗೆ ಹೋಗ್ತೀರಿ.
ಹೌದು.
ಎಲ್ಲಿ? ಹಿಡಕಲ ಮಠದೊಳಗ ಒಂದ್ ಐದು ಪೂಟಿನ ಬೆಳ್ಳಿ ಡಾಲ, ಒಂದು ತೊಲಿ ಬಂಗಾರ ಇಟ್ಟಿರ್ತಾರ ಅಲ್ಲಿ.
ಹಾ ಹಾ. ಹೌದು.
ಅದು ಪ್ರತಿಯೊಂದು ಮ್ಯಾಳಿಗೆ ನೀವೇ ನಿರ್ಣಾಯಕರ ಹಾಕ್ಯಂದ್ರೆ ನಿರ್ಣಯ ಮಾಡಿ ಕೊಟ್ಟು ಹಚ್ಕೊಡ್ತೀರಿ.
ಹೌದು.
ಅಂತ ಹಾಲು ಸಿದ್ಧ ಬೆಳೆದು ನಿಂದಿರ್ಬೇಕಾದ್ರೆ ಯಾರ ಆಶೀರ್ವಾದ?
ಗುರುವಿನ ಆಶೀರ್ವಾದ.
ಇದು ಗುರುವಿನ ಆಶೀರ್ವಾದ, ಕಡೋಲಿ ಇಟ್ಟೊಬ್ಬನ ಆಶೀರ್ವಾದ.
ಹೌದು ಹೌದು.
ಹಿಂಗ ಬಹಳ ಅದಾವ ಮುಂದೆ ಚರಿತ್ರೆ ಹೇಳ್ಕೊತ ಹೋದ್ರ ಬಹಳ ಮಾತಾಡ್ಲಾರ್ದೆ ತಮ್ಮ.
ಹಾ. ಹೌದು ಹೌದು.
ನಾಲ್ಕು ನೋಡಿ ಚಾಲನ್ನ ಹಾಡಿ ಮತ್ ನಮ್ಮ ದೊಡ್ಡ ಸರಿ ಕಲಾ ಬಾಳೆ ಹೋಗ್ಲಿ.
ಹಾಡಿ ಹೋಲಿ ಹೋಲಿ ಮತ್ತೆ.
ಚಾಲ ಯಾವ್ದಪ್ಪ ಅಂತ ಕೇಳಿದ್ರೆ ಪ್ರತಿ ಒಂದು ಹೊಸ ಚಾಲ ಬರ್ತಾರ ನಮ್ಮ ಸರ್.
ಹೌದು ಹೌದು.
ಯಾವ್ದು ಸಂಗೊಳ್ಳಿ ರಾಯಣ್ಣಂದು ಪ್ರತಿ ವರ್ಷನೂ ಒಂದೊಂದು ಹೊಸದೇ ಬಿಡ್ತಾರೆ.
ಹೌದು. ಹೌದು.
ಅವ್ರ ಸಾಹಿತ್ಯ ಅಂತೂ ಬಹಳ ಚಂದ ಸರ್ ಹೇಳ್ತಾರೆ, ಎಲ್ಲ ಅನುಭವಿಸ್ತಾರ. ಆದ್ರೂ ನಾವು ವಿಚಾರ ಮಾಡ್ತೇವೆ, ಮುಂದಿನ ಪಾಳಿಗೆ ಹೇಳ್ತೇವೆ. ನಾವು ಇಟ್ಟೆ ನಮ್ಗೇನು ಸರ್ಗನ ಹೊಳೆಯಲ್ಲದು.
ಹೌದು.
ಸ್ವೀಕಾರ ಮಾಡೋದು ರೊಕ್ಕ ಏನ್ರಿ ಇಟ್ಟೋಲ್ಲ ಗಿರಪ್ಪ ಪೂಜಾರಿ ಸಾಕಿನ.